ಪ್ರತಿ ಸಾರಿ ಯಾಕೆ ಸಿನಿಮಾ ಎರಡು ವರ್ಷ ಆಯ್ತು ಮೂರು ವರ್ಷ ಆಯ್ತು ಯಾಕೆ ಸಿನಿಮಾ ತಡ ಆಗ್ತಿದೆ ಅಥವಾ ಏನು ಅಂತಂದಾಗ ನಾನು ನಾನು ಬೇಸಿಕಲಿ ಫಿಲಮ್ ಫೆಟರ್ನಿಟಿ ಅಥವಾ ಫಿಲಮ್ ಇಂಡಸ್ಟ್ರಿಯಿಂದ ಬಂದಂತ ವ್ಯಕ್ತಿ ಅಲ್ಲ ನನಗೆ ದಯವಿಟ್ಟು ಕೇಳ್ಸ್ಕೊಬೇಕು ಸರ್ ಫೋನ್ಗಳು ಬೇಡ ಪ್ಲೀಸ್ ಪ್ಲೀಸ್ ಬಿಕಾಸ್ ಐ ಡೋಂಟ್ ವಾಂಟ್ ಟು ಟಾಕ್ ಟು ದ ಕ್ಯಾಮರಾಸ್ ಇಟ್ಸ್ ಕ್ವೈಟ್ ಅನ್ ಎಮೋಷನಲ್ ಥಿಂಗ್ ಐ ವಾಂಟ್ ಟು ಟಾಕ್ ಟು ಯು ಗೈಸ್ ನೀವುಗಳು ತುಂಬಾ ಮುಖ್ಯವಾದ ವ್ಯಕ್ತಿಗಳು ನನಗೆ ಸಿನಿಮಾ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟು ತುಂಬ ನಮ್ ತಾಯಿಣೆ ಪಬ್ಲಿಕ್ ಸ್ಟೆಂಟ್ ಪಬ್ಲಿಕ್ ಸ್ಟೆಂಟ್ ಎಲ್ಲ ಇದು ಈ ಸಿನಿಮಾ ಬಗ್ಗೆ ಮಾತನಾಡಬೇಕು ಒಂದ್ ಕ್ಷಣ ಕಣ್. ಇಲ್ಲಿ ಬರುತ್ತೆ. ಓಲಾ ಸಾರಿ. ಓಕೆ. ಇಟ್ ಫೀಲ್ ಮೀ ಸಾರಿ. ಈ ಸಿನಿಮಾ ಯಾಕೆಂದ್ರೆ ಇಷ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನನಗೆ. ಪ್ರತಿಯೊಬ್ಬರು ಬಿಗ್ボス ಅನ್ನೋ ವೇದಿಕೆಗೋದೆ. ಬಿಗ್ ಬಾಸ್ ಇಂದ ಗೆದ್ದು ಬಂದ್ಮೇಲೆ ಮೇಲೆ ಪ್ರತಿಯೊಬ್ರು ಕೇಳಿದ ನೀನ್ ರೈತನ ನೀನ್ ನೀನ್ ಇಂತ ಒಳ್ಳೆ ಬಟ್ಟೆಗಳ ಹಾಕಿದ್ರೆ ನೀನ್ ಯಾವ ಸಿಗ್ತದೆ ಈ ಪ್ರಶ್ನೆಗಳು ಕೇಳ್ತಾ ಇದ್ದಾಗ ಇದು ತುಂಬಾ ಸ್ನೇಹಿತರು ಮಾತ್ರ ಅಲ್ಲ ಕುಟುಂಬದವ್ರಿಂದ ಬರ ಶುರುವಾಗತ್ತೆ ಅವ್ರು ಏನ್ ಮಾಡ್ತಿದ್ಯಾ ಏನ್ ಮಾಡ್ತಿದ್ಯಾ ಏನ್ ಅಂತ ಪ್ರತಿಯೊಬ್ರು ಕೇಳ್ತಾನೆ ನನ್ನ ಜೀವನದಲ್ಲಿ ನಮ್ಮ ತಾಯಾಣೆ ಹೇಳ್ತೀನಿ ಯಾವತ್ತು ಸುಡೋದ್ ನನ್ ನನ್ನ ಮಗ ಅಲ್ಲ ನಾನು ಅರ್ಧ ಮೂವತ್ತು ರೂಪಾಯಿ ಚಿತ್ರ ಕಷ್ಟ ನಾನು ನಾವು ಓದ್ ಬಂದಿದ್ದು ಗೌರ್ಮೆಂಟ್ ಕಾಲೇಜ್ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ಗೌರ್ಮೆಂಟ್ ಕಾಲೇಜ್ ಅಂಡ್ ವಾಸ್ ಗೋಲ್ಡ್ ಮೆಡಲಿಸ್ಟ್ ಎಂ ಎಸ್ ಸಿ ಗೋಲ್ಡ್ ಮೆಡಲ್ ಡೆಪ್ಯಿ ರೇಂಜರ್ ಆಗಿ ಸೆಲೆಕ್ಟ್ ಆಗಿದ್ದೆ ಚಿಕ್ಕಮಂಗ್ಳೂರು ಡಿಸ್ಟ್ರಿಕ್ಟ್ ಇನ್ ಚಾರ್ಜ್ ಆಗಿ ವರ್ಕ್ ಮಾಡ್ತಿದ್ದೆ ಅಲ್ಲಿಂದ ಬಿಟ್ಟು ಅದ್ ಏನೋ ಒಂದು ರುಚಿ ಬೆಳಕಂತು ವೇದಿಕೆ ಬೇಕು ವೇದಿಕೆ ಮೇಲೆ ಮಾತಾಡ್ಬೇಕು ಅಥವಾ ವೇದಿಕೆ ಸಿಗಬೇಕು ಒಂದು ಒಂದು ನಮ್ಮನ್ನ ನಾವು ಟೆಲಿಕೇಸ್ ಮಾಡ್ಕೋಬೇಕು ತೋರಿಸ್ಕೋಬೇಕು ಅನ್ನೋದು ಒಂದು ಆ ಹುಚ್ಚಿ ಬೆಳ್ಕೊಂತು ಅದು ಯಾಕೆ ಬೆಳ್ಕೊಂತು ಅಂತ ದೇವ್ರನೇ ಗೊತ್ತಿಲ್ಲ ಬಹುಶಃ ಈ ಫೋಕ್ ಡ್ಯಾನ್ಸ್ ಗಳಿಂದ ಬಂತು ಡೊಳ್ಳು ಕುಣಿತನ ನಾವು ಬೀದಿ ಬೀದಿಗಳಲ್ಲೂ ಡೊಳ್ಳು ಕುಣಿತನ ಪರ್ಫಾರ್ಮ್ ಮಾಡ್ತಾ ಇದ್ವಿ ಅಲ್ಲಿಂದ ಯಾವ್ದೋ ಒಂದು ಯೂಟ್ಯೂಬ್ ಅಲ್ಲಿ ವೈರಲ್ ಆಯ್ತು ಅದನ್ನ ನೋಡಿ ರಘುದೀಕ್ಷನ್ ಟೀಮ್ ಟೀಮಲ್ಲಿ ಬಂತು ಅಲ್ಲಿಂದ ಫ್ಲೈಟ್ ಹಾಕೋದು ಫ್ಲೈಟ್ ಹತ್ತೋದನ್ನ ಶುರು ಮಾಡಿದ್ರು ಫೈವ್ ಸ್ಟಾರ್ ಹೋಟೆಲ್ ಪರ್ಫಾರ್ಮ್ ಮಾಡ್ತಿದ್ವಿ ಇವೆಲ್ಲವನ್ನು ನೋಡ್ತಾ ನೋಡ್ತಾ ಅಕ್ಕಪಕ್ಕ ಪಕ್ಕ ಸ್ನೇಹಿತರೆ ನಮ್ಮನ್ನು ಬೆಳೆಸಿದ್ದು ನೀವಿಲ್ಲ ನೀವ್ ಏನಾದ್ರು ಮಾಡ್ಬೇಕು ಇಂತ ಇಂಥದ್ದು ಮಾಡಬೇಕು ಅಂತ ಬಿಗ್ ಬಾಸ್ ಒಂದು ಅಪ್ಲಿಕೇಶನ್ ಆಗಿದ ತಕ್ಷಣ ಬಿಗ್ ಬಾಸ್ ನನ್ ಸುಮಾರು ಜನ ಹೇಳ್ತಾರೆ ಬಿಗ್ ಬಾಸ್ ಗೆದ್ದಿರೋದನ್ನ ಅದೃಷ್ಟ ದೇವರನ್ನ ಬಿಗ್ ಬಾಸ್ ಗೆದ್ದಿದ್ ನನ್ನ ಅದೃಷ್ಟ ಅಲ್ಲ ಬಿಗ್ ಬಾಸ್ಗ್ ಸೆಲೆಕ್ಟ್ ಹಾಕಿದ್ ನನ್ನ ಅದೃಷ್ಟ ಯಾಕಂದ್ರೆ ಎಂಟು ಲಕ್ಷ ಅಪ್ಲಿಕೇಶನ್ ಅಲ್ಲಿ ಒಬ್ಬನ ಸೆಲೆಕ್ಟ್ ಆಗೋ ದೊಡ್ಡ ವಿಚಾರ ಹದಿನೆಂಟು ಜನದಲ್ಲಿ ಗೆಲ್ಲೋ ದೊಡ್ಡ ವಿಚಾರ ಅಲ್ಲ ನನ್ನ ಪ್ರಕಾರ ಐ ವಾಸ್ ಕಾಂಪೀಟಿಂಗ್ ವಿತ್ ಏಟ್ ಲ್ಯಾಕ್ ಆಡಿಷನ್ಸ್ ಎಂಟು ಲಕ್ಷ ಆಡಿಷನ್ಸ್ ನಾನು ಬಿಗ್ ಬಾಸ್ ಒಳಗಡೆ ಹೋಗಿದಂತ ವ್ಯಕ್ತಿ ಒಬ್ಬ ಕಾಮನ್ ಅರ್ ಪ್ರಾಮಾಣಿಕ ನಾನು ಒಬ್ಬನೇ ಕಾಮನ್ ಅರ್ ಇದುವರೆಗೂ ಗೆದ್ದಿರೋದು ಅಂತ ನಾನ್ ಬಿಲಿವ್ ಮಾಡ್ತೀನಿ ಅಟ್ಲೀಸ್ಟ್ ಅದಕ್ಕೆ ಮೊದಲು ಸುಮಾರು ಜನ ಈ ಆಡಿಷನ್ಸ್ ಅಥವಾ ಒಂದ್ ಸಣ್ಣ ಪುಟ್ಟ ಡೈರೆಕ್ಷನ್ ಅಥವಾ ಯಾವ್ದಾದ್ರು ಇದ್ದು ಒಳಗಡೆ ಹೋದಂತ ವ್ಯಕ್ತಿಗಳು ಗೆದ್ದಿದ್ದಾರೆ ಬೇರೆ ಭಾಷೆಗಳಲ್ಲಿ ಆದ್ರೆ ಒಬ್ಬ ಅದಾದ್ಮೇಲೆ ಅಲ್ಲಿಂದ ಬಂದಾದ್ಮೇಲೆ ತುಂಬಾ ಅವಮಾನಗಳು ನೀನ್ ಯಾವ ರೈತ ನಿನ್ಗೆ ನೀನ್ ಏನು ನಮ್ ತಂದೆ ತಾಯಿ ರೈತ ನೀನ್ ಜಮೀನ್ ತೋರ್ಸ ನಮ್ ಮೈ ಫಾದರ್ ಇಸ್ ನಾಟ್ ಎ ಫಾರ್ಮರ್ ಪ್ರತಿಯೊಬ್ರು ನನ್ನ ಬಂದು ಬಂದ್ ಹೇಳ್ತಾರೆ ನಾನು ರೈತನ ಮಗ ಸರ್ ಅಂತ ನಾನು ರೈತನ ಮಗ ಅಲ್ಲ ಗುರು ನಾನೇ ರೈತ ವ್ಯವಸಾಯ ಮಾಡ್ತಾ ಇದೀವಿ ್ ಇಂಟ್ರೊಡ್ಯೂಸ್ ಫ್ಯೂ ಪ್ರಾಡಕ್ಟ್ ಟು ದ ಫಾರ್ಮರ್ಸ್ ಲಕ್ಷ ಅಂತ ನಾನು ವೇದಿಕೆ ಮುಂದೆ ಬಿಗ್ ಬಾಸ್ ಇಂದ ನೀನು ಬಂದ ಆಚೆನಿಂದ ರೈತರಿಗೆ ಕೊಡುಗೆ ಅಂತ ನಲವತ್ತು ಪ್ರಾಡಕ್ಟ್ ಗಳನ್ನ ತಯಾರು ಮಾಡಿರುವ ಸೈಂಟಿಸ್ಟ್ ನಾನು ವಿಡ್ ಅಮೈನೋ ಆಸಿಡ್ ಬೇಸ್ಡ್ ಅಂಡ್ ಬಯೋ ಫರ್ಟಿಲೈಸರ್ಸ್ ಬಯೋ ಪೆಸ್ಟಿಸೈಡ್ ಬಯೋ ಇನ್ಸೆಕ್ಟಿಸೈಡ್ ಅಂತ ಬ್ಯೂಟಿಫುಲ್ ಲ್ಯಾಬ್ ಗಳ ಮುಖಾಂತರ ನಮ್ಮ ಪ್ರಾಡಕ್ಟ್ ನಯಾರ ಮಾಡಿ ಇಡೀ ಸೌತ್ ಇಂಡಿಯಾ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ ನಮ್ಮ ಪ್ರಾಡಕ್ಟ್ ರೇಂಜ್ ನ ಇದು ನಾವು ರೈತರಿಗೆ ಮಾಡ್ತಾರೋ ಕೊಡುಗೆ ಇದು ಆರ್ಗ್ಯಾನಿಕ್ ಪದಾರ್ಥಗಳ ಮುಖಾಂತರ ಮಾಡ ಇದು ಸಾಕಾಗಲ್ಲ ಜನರಿಗೆ ಇನ್ನೇನೋ ಕೇಳ್ತಾರೆ ಯಾಕೆ ನೀನು ಎಲ್ಲೂ ಟಿವಿಯಲ್ಲಿ ಎಲ್ಲೂ ಕಾಣಿಸ್ಕೊತಿಲ್ಲ ನೀವು ನೀವೆಲ್ಲೂ ಸಿನಿಮಾಗಳಲ್ಲಿ ಕಾಣಿಸ್ಕಂತಿಲ್ಲ ಅಂತ ಕೇಳ್ತಾ ಇದ್ದಾಗ ನಮ್ಮ ಅದೃಷ್ಟ ನಮ್ಮ ದುರದೃಷ್ಟ ಏನೋ ಗೊತ್ತಿಲ್ಲ ಸಿನಿಮಾ ಅನೌನ್ಸ್ ಮಾಡಿದ್ವಿ ಲಾಕ್ ಡೌನ್ ಬಂತು ಅಲ್ಲಿ ನಿಂತ್ಕಂತು ಆ ಯಾವುದೋ ನಾನ್ ನಾನು ಇದು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಅಂತ ಕೂಡುದು ಐ ನಾಟ್ ದ ಪ್ರೊಡ್ಯೂಸರ್ ನಾನ್ ನನ್ನ ಶೋಕಿ ಪ್ರೊಡ್ಯೂಸರ್ ಆದ ಒಂದು ಅಲ್ಲ ಈ ಸಿನಿಮಾದಲ್ಲಿ ದುಡ್ಡು ಬರುತ್ತೆ ಅಂತ ಪ್ರೊಡ್ಯೂಸರ್ ಆದ ದೇವರಾಣೆ ಅಲ್ಲ ನನ್ನ ಜಾಗದಲ್ಲಿ ಬೇರೆ ಯಾವುದೇ ಒಬ್ಬ ವ್ಯಕ್ತಿ ಇದ್ರೆ ಈ ಸಿನಿಮಾನ ಬಿಟ್ಬಿಟ್ರು ಇಲ್ಲಿಗೆ ಈ ಸಿನಿಮಾ ಎಲ್ಲಿ ನಿಂತೀರ ಅಂತದ್ದು ಸೊ ಹೇಳ್ತೀನಿ ಕಳೆದ ಒಂದು ತಿಂಗಳಿಂದ ನಾನು ಮಲಗ್ತಿಲ್ಲ ಪ್ರಜ್ಞೆ ತಪ್ಪ ಬೀಳ್ತಾ ಇದೀವಿ ಅಷ್ಟೇ ರಾತ್ರಿ ಮೂರ್ ಗಂಟೆಗೆ ಪ್ರಜ್ಞೆ ತಪ್ಪ ಬೀಳೋದು ಮನುಷ್ಯ ಮೂರರಿಂದ ಎಂಟು ಗಂಟೆಗೆ ಏನ್ ಮಲಗಾಕ್ ಸಾಧ್ಯ ಆಗುತ್ತಾ ಮನುಷ್ಯ ಇಲ್ಲಿಂದ ಹೋಗ್ತಿವಿ ಇವ್ರ ಹತ್ರ ಕಿತ್ತಾಡ್ತೀವಿ ಇವ್ರ ಹತ್ರ ಕಿತ್ತಾಡ್ತೀವಿ ಅವರು ಇಲ್ಲಿರೋ ಎಲ್ರ ಹತ್ರ ಜಗಳಿ ಸರ್ ನಾನು ಇವ್ರ ಹತ್ರ ಕಿತ್ತಾಡಿದ್ವಿ ಪಾಪ ಹತ್ರ ಕಿತ್ತಾಡಿದ್ವಿ ಅವ್ರ ಅವ್ರ ಹತ್ರ ಎಲ್ರತ್ರ ಪ್ರತಿಯೊಬ್ಬರ ಹತ್ರ ಡಿ ಐ ಡಿಪಾರ್ಟ್ಮೆಂಟ್ ಹತ್ರ ಕಿತ್ತಾಡಿದೀವಿ ಈ ಪ್ರತಿಯೊಬ್ರು ಹತ್ರನೂ ಕಿತ್ತಾಡಿದೀವಿ ನಮ್ಮ ಇದು ನನಗೂ ಗೊತ್ತಿಲ್ಲ ನನ್ ಏನ್ ಮಾತಾಡ್ತೀನಿ ಮಾತಾಡ್ತಾ ಇದ್ವಿ ಇದು ಹೆಂಗ್ ಹೋಗ್ತಿದೆ ಅನ್ನೋದು ನಂಗೆ ಅರ್ಥ ಆಗ್ತಿಲ್ಲ ಇಷ್ಟು ತುಂಬಾ ಕಷ್ಟಪಟ್ಟು ಈ ಸಿನಿಮಾ ಹೆಂಗ್ ತೆಗಿಬೇಕು ಅಂತ ಎಲ್ಲಾ ಹೋಪುಗಳು ಹೋದಾಗ ನಿಂತ್ಕೊಂಡಿದ್ದು ಒಂದು ಡಚ್ ಎಂಟರ್ಟೈನ್ಮೆಂಟ್ ಅನ್ನೋ ಒಂದು ಸಮಸ್ಯೆ ಇವ್ರು ಬಂದು ನಾನ್ ನಿಂತ್ಕೀನಿ ನಾವು ಜೊತೆಗೆ ಬಂದು ನಿಂತ್ಕೊಂಡು ನಾವು ಮಾಡೋಣ ಅಂತ ಹೇಳಿದ್ರು ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ ಯಾವ ಪ್ರೊಡ್ಯೂಸರ್ ಹೆಸರು ಹಾಕಿ ಅಂತ ಕೇಳಿಲ್ಲ ಏನು ಇಲ್ಲ ನೀನ್ ತಗೊಂಡೋಗು ನೀನ್ ಬಾ ನಿನ್ ಮುಂದೆ ಹೋಗು ನಿನ್ ಬಾ ಮಾಡ್ಕೊಂಡು ಹೋಗೋಣ ಜೊತೆಗೆ ನಿಂತ್ಕೊಳ್ತೀವಿ ನಿನ್ ಜೊತೆಗೆ ಅಂತ ನಿಂತ್ಕೊಂಡು ಈ ಸಿನಿಮಾನ ಹೊರಗಡೆ ಬರೋಕೆ ಎಷ್ಟು ಪ್ರಯತ್ನಗಳು ಪಡ್ತೇವೆ ನಾನು ಅದಕ್ಕೆ ನಾನ್ ಯಾರು ಏನಾದ್ರೂ ಬೈದ್ರೆ ಐ ವಾಸ್ ರೂಡ್ ದಯವಿಟ್ಟು ಫೋನ್ ನೋಡಬೇಡಿ ಅಂತ ಇದು ಆ ಇನ್ಸ್ಟಿಂಕ್ ಅಲ್ಲಿ ಬಂದಿರೋದಷ್ಟೇನೆ ಯಾಕಂದ್ರೆ ಅಷ್ಟು ಪ್ರಾಮಾಣಿಕವಾದ ಕೆಲಸ ಪ್ರಯತ್ನ ನಾವು ಮಾಡ್ತಿರೋದು ಮೆಹಬೂಬಾ ಅನ್ನೋದು ಮೆಹಬೂಬಾ ಅನ್ನೋದು ಒಂದು ಇನ್ನೂರರಲ್ಲಿ ಒಂದು ಸಿನಿಮಾ ದೇವರಾಣಿಗೋಲ್ಲ ಅಂದ್ರೆ ಐ ನಾಟ್ ಸೈ ನಾವೇನು ತುಂಬಾ ದೊಡ್ಡ ಮಟ್ಟದ ಸಿನಿಮಾ ಮಾಡ್ತಾ ಇದೀವಿ ಅನ್ನೋದು ಹೇಳ್ತಾ ಇರೋದು ಒಂದು ಈಗ ವಾರದಲ್ಲಿ ಹೇಳ್ತಾ ಇದ್ರು ಹತ್ತು ಸಿನಿಮಾ ಬರ್ತದೆ ಹನ್ನೆರಡು ಸಿನಿಮಾ ಅದರಲ್ಲಿ ಒಂದಲ್ಲ ಈ ಇನ್ನೂರು ಸಿನಿಮಾಗಳಲ್ಲಿ ಒಂದು ಹದಿನೈದು ಸಿನಿಮಾ ಹೆಸರು ಮಾಡತ್ತಲ್ಲ ಸರ್ ಆ ಹದಿನೈದಕ್ಕೆ ಸೇರಿರುವಂತ ಸಿನಿಮಾ ಇದನ್ನ ನಾವು ಪ್ರಾಮಾಣಿಕವಾಗಿ ತರ್ದಿದೀವಿ ಡಿ ಆಗಿದೆ ಬ್ಯೂಟಿಫುಲ್ ಆಗಿ ಬಂದಿದ ಸಿನಿಮಾ ಈ ಸಿನಿಮಾ ಇನ್ನು ಮುಂದೆ ನಿಮಗ್ ಬಿಟ್ಟಿರೋದು ನೀವುಗಳಿಂದ ಹೆಂಗ್ ತರ್ಪ್ತೀರಾ ಅನ್ನೋದು ನಿಮಗ್ ಬಿಟ್ಟಿರಂತ ನಾನು ಯಾವ್ದೋ ಇಂಡಸ್ಟ್ರಿ ಬ್ಯಾಕ್ ಗ್ರೌಂಡ್ ಬಂದ್ಬಿಟ್ಟು ನಮಗೊಂದಷ್ಟು ಜನ ಇಷ್ಟು ಜನ ಕರ್ಸಕ್ ನಾನು ಎಷ್ಟು ಪ್ರಯತ್ನ ಪಟ್ಟೆ ಅಂದ್ರೆ ಕೊನೆಗೆ ಬಂದಿದ್ದು ಒಬ್ರು ಅಂದ್ರೆ ಎಲ್ಲರೂ ನಾನು ಯಾರೂ ಕರೆದಿಲ್ಲ ಎಫರ್ಟ್ ಹಾಕಿಲ್ಲ ಅಂತಲ್ಲ ಪ್ರತಿಯೊಬ್ರು ಬೆಳಗ್ಗೆ ನಿನ್ನೆ ಮೂರ್ ದಿನದಿಂದ ಪ್ರತಿಯೊಬ್ಗೂ ಫೋನ್ ಮಾಡಿ ಫೋನ್ ಮಾಡಿ ದಯವಿಟ್ಟು ಬನ್ನಿ ದಯವಿಟ್ಟು ಬನ್ನಿ ನಾವು ಟೀಸರ್ ಮಾಡ್ತಾ ಲಂಚ್ ಮಾಡ್ತಾ ಇರೋದನ್ನು ನನ್ನ ಯೋಗ್ಯತೆ ಅಷ್ಟೇ ನನ್ಗೆ ಇಳೆಕಾಗ್ ಆಗ್ತಿರ ಕೆಪಾಸಿಟಿ ಅಷ್ಟೇ ನಮ್ ಗೊತ್ತಿಲ್ಲ ಇನ್ ಹೆಂಗ್ ಇದನ್ನ ಮುಂದೆ ತಗೊಂಡು ಹೋಗ್ಬೇಕು ಈ ಸಿನಿಮಾನ ಮುಂದೆ ತಗೊಂಡ್ ಹೋಗ್ಬೇಕು ನೀವು ಬಿಕಾಸ್ ನಾತೇನು ಹೇಳ್ತಿದ್ದೆ ನೀವು ಒಂದಿದ ತಕ್ಷಣ ಕ್ಯಾಮ್ರಾಗಲ್ಲ ಕ್ಯಾಮ್ರಾ ಹಿಂದೆ ನಿಂತಿರೋರು ನೀವು ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಿ ಎಷ್ಟು ಚೆನ್ನಾಗಿ ಬರೀತಾರೆ ಎಷ್ಟು ಚೆನ್ನಾಗಿ ಇದನ್ನ ಜನ ತಲುಪ್ತೀರಾ ಒಂದು ಮೇಜರ್ ಶಕ್ತಿ ಆಗತ್ತೆ ಸಿನಿಮಾಗೆ ನಮ್ಮ ತಾಯಿ ಮೇಲೆ ಆಣೆ ಕೇಳ್ತೀರಾ ತುಂಬಾ ಅದ್ಭುತವಾದ ಸಿನಿಮಾ ಮಾಡ್ಕೊಂಡ್ ಬಂದಿದೀವಿ ತುಂಬಾ ಅದ್ಭುತವಾದ ಸಿನಿಮಾ ಇದು ಇನ್ನೂರಲ್ಲಿ ಒಂದು ಸಿನಿಮಾ ಅಲ್ಲ ಇನ್ನೂರು ದೇವ್ರಾಣಿಗಳು ಇನ್ನೂರಲ್ಲಿ ಒಂದು ಸಿನಿಮಾ ಜಾತಿ ಧರ್ಮಗಳ ಬಗ್ಗೆ ಮಾತಾಡ್ತೀವಿ ಇದು ಮತ್ತೆ ನಾನು ಹೇಳ್ತೇನೆ ಇದು ರಾಮ ಮಂದಿರ ಬಾಬ್ರಿ ಮಸೀದಿಯ ಕಥೆ ಅಲ್ಲ ಇದು ಕಾರ್ತಿಕ್ ಗೌಡ ಹಾಗೂ ನಜ್ರಿಯಾ ಬಾನುವಿನ ಪ್ರೇಮ ಕಥೆ ಇದು ಇದಕ್ಕೂ ಮತ್ತೆ ಇನ್ನೊಂದ್ ತರದೃಷ್ಟಿಗಳೇನು ಬೇಕಾಗಿರಲ್ಲ ಇದರಲ್ಲಿ ಕ್ಲಿಯರ್ ಲವ್ ಸ್ಟೋರಿ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಫಸ್ಟ್ ಒಂದು ಲವ್ ಆಗುತ್ತೆ ಇನಿಷಿಯಲ್ ಲವ್ ಅಂತ ಒಂದಾಗತ್ತೆ ಅದಾದಾಗ ಯಾವ್ ಏನು ಹಾಕಲ್ಲ ನೀನ್ ಯಾವ ಜಾತಿ ನೀನ್ ಯಾವ ಧರ್ಮಿ ಅಂತ ನೋಡಲ್ಲ ನೀನ್ ಹತ್ರ ಎಷ್ಟು ದುಡ್ಡು ಇದೆ ಅಂತ ನೋಡಲ್ಲ ಆಮೇಲೆ ನೋಡ್ತೀವಿ ಒಂದ್ ಮೂವತ್ ವರ್ಷ ಆದ್ಮೇಲೆ ಕ್ಯಾಲ್ಕುಲೇಷನ್ ಶುರು ಆಗ್ಬಿ ಲವ್ ಮಾಡಬೇಕು ಅಂದಾಗ ಇನಿಷಿಯಲಿ ಕಾಲೇಜಲ್ ಇದ್ದಾಗ ಯಾವ ಕ್ಯಾಲ್ಕುಲೇಷನ್ಸ್ ಬರುತ್ತಿಲ್ಲ ನೋಡ್ತೀವಿ ಪ್ರೀತಿ ಆಗಿದೆ ಈ ಪ್ರೀತಿ ಹೆಂಗ್ ಮುಂದೆ ತಗೊಂಡ್ ಹೋಗ್ಬೇಕು ಅಂತ ಹೋಡ್ತಾ ಇರ್ತೀವಿ ಈ ಕಾಂಟ್ರಾಸ್ಟ್ ಅಲ್ಲಿ ನೋಡಿದಾಗ ನಮ್ಮ ತಂದೆ ಕ್ಯಾರೆಕ್ಟರ್ ಮಾಡಿರುವಂತ ಜಯದೇ ಸರ್ ನಮ್ಮ ತಂದೆಗೆ ಸಾಕಷ್ಟು ಜನಗಳ ಸ್ಟಾರ್ ಕ್ಯಾಸ್ಟ್ ಇದೆ ಈ ಸಿನಿಮಾದಲ್ಲಿ ಬರೀ ನಮ್ಮ ಪ್ರೀತಿನ ಮಾತ್ರ ತೋರಿಸೋಣ ಅಂತ ಟೀಸರ್ಗೆ ಇಬ್ಬರ ಕ್ಯಾರೆಕ್ಟರ್ ಗಳ ಸೀಮಿತ ಮಾಡಿಟ್ಕೊಂಡಿದೀವಿ ಇವರು ಅಂದ್ರೆ ಈ ಸಿನಿಮಾ ಅಲ್ಲಿ ಬರೀ ನಾನ್ ಹೀರೋ ಅಲ್ಲ ಸರ್ ಕತೆ ಹೀರೋ ಸಂಭಾಷಣೆ ಹೀರೋ ಮ್ಯೂಸಿಕ್ ಹೀರೋ ನಾನೆಲ್ಲ ಹೀರೋ ನಾವು ಕಾರ್ತಿಕ್ ಗೌಡ ಅನ್ನೋ ಒಂದು ಪಾತ್ರವನ್ನ ನಿಭಾಯಿಸಿದೀವಿ ಅಷ್ಟು ತುಂಬಾ ಅದ್ಭುತವಾಗಿ ಮೂಡಿ ಬಂದಿರುವಂತ ಕತೆ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದೇ ಅದೇ ಅಜೆಂಡಾ ಇರುತ್ತೆ ನನ್ನ ಅಜೆಂಡಾ ಏನು ನಾನು ಈ ಹುಡುಗಿಗೆ ಮದುವೆ ಆಗ್ಬೇಕು ಅಂತ ಈ ಹುಡುಗಿ ಏನು ಆರಾಮಾಗಿ ಮದುವೆ ಆಗ್ಬೇಕು ಅನ್ನೋದನ್ನ ನಮ್ಮ ತಂದೆಗೆ ಏನ್ ಇರುತ್ತೆ ಅಪ್ಪ ಯಾವ ಬೇಡ ನಾನೊಂದು ರಾಜಕೀಯದಲ್ಲಿ ಒಂದು ಸ್ಥಾನಮಾನ ಪಡ್ಕೊಂಡ್ರೆ ಸಾಕು ಅಂತ ಐ ಕ್ಯಾರೆಕ್ಟರ್ ಒಂದಿದೆ ಕಬೀರ್ ಕಬೀರ್ ದುಹಾನ್ ಸಿಂಗ್ ಬಾಲಿವುಡ್ ಅಲ್ಲಿ ಮಾಡೋ ಅವ್ರ ಅವರ ಅಜೆಂಡೆ ಏನೋ ಒಂದಷ್ಟು ದುಡ್ಡು ಬಂದ್ರೆ ಕಿತ್ಕೊಳ್ಳೋಣ ಇರುತ್ತೆ ಬುಲೆಟ್ ಪ್ರಕಾಶ್ ಅವ್ರ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅವ್ರ ಕ್ಯಾರೆಕ್ಟರ್ ಏನೋ ಇರಿಬ್ರು ಒಂದು ಸ್ಕ್ಯಾಮ್ ಮಾಡಿ ನನಗೇನು ದುಡ್ಡು ಬರುತ್ತೆ ಅನ್ನೋದನ್ನ ಪ್ಲಾನ್ ಮಾಡ್ತಾರೆ ಅಹ್ ಸೊ ಸಲ್ಮಾನ್ ಒಂದು ಕ್ಯಾರೆಕ್ಟರ್ ಮಾಡಿದ್ರೆ ಒಬ್ಬ ಅಮಾಯಕನ ಪಾತ್ರ ಮಾಡಿದ್ದಾರೆ ಸೊ ಅವ್ರಿಗೇನು ನನ್ನ ಮನೆಗೆ ಹೋಗಿ ನನ್ನ ಹೆಂಡತಿ ಒಂದಷ್ಟು ಸ್ವೀಟ್ಸ್ ತಗೊಂಡೋಗ್ ಕೊಟ್ರೆ ಸಾಕು ಅನ್ನೋ ಪ್ರತಿಯೊಂದು ಕ್ಯಾರೆಕ್ಟರ್ ಮಾತಾಡತ್ತೆ ಪ್ರತಿಯೊಂದು ಕ್ಯಾರೆಕ್ಟರ್ ಇಸ್ ಎ ಕತೆ ಇನ್ ದ ಸಿನಿಮಾ ನಾಟ್ ಶಶಿ ಇಸ್ ನಾಟ್ ಅ ಹೀರೋ ಅಥವಾ ಪವನ ಇಸ್ ನಾಟ್ ಎ ಹೀರೋಯಿನ್ ದ ಕ್ಯಾರೆಕ್ಟರ್ಸ್ ಆರ್ ದ ಹೀರೋ ಇನ್ ದ ಸಿನಿಮಾ ಅಷ್ಟು ಅದ್ಭುತವಾಗಿ ಮೂಡ್ ಬಂದಿರುವಂತ ಸಿನಿಮಾ ಮೆಹಬೂಬಾ ನಾ ಮತ್ತೆ ಹೇಳ್ತಾ ಇದೀನಿ ತಮ್ಮಗಳ ಸಪೋರ್ಟ್ ತುಂಬಾ ಪ್ರಾಮಾಣಿಕವಾಗಿ ಇಂಪಾರ್ಟೆಂಟ್ ಆಗುತ್ತೆ ನಾನು ಕೈ ಮುಗಿದು ಕೇಳ್ಕಂತೀನಿ ನಾವು ಸಿನಿಮಾನ ಮಾಡಿದಿವಿ ತನ್ನ ಹೆಂಗ್ ತಲುಪಿಸಬೇಕು ಅಡೇ ನಂಗ ಗೊತ್ತಿಲ್ಲ ನಾ ಬೆಳ್ಳುಳ್ಳಿ ಕಬಾಬ್ ಅನ್ನೋದು ಫೇಮಸ್ ಅಂದ್ರು ಅವ್ರು ಹುಡ್ಕೊಂಡು ಹೋಗಿ ಅವ್ರ ರೋಟ್ ಮುಂದೆ ಒಂದ್ ಅವ್ರ ಇಟ್ಕೊಂಡು ರೀಲ್ ಮಾಡ್ದೆ ರೀಚ್ ಆಗುತ್ತೆ ಅಂತ ಗೊತ್ತಿಲ್ಲ ಅದು ರೀಚ್ ಆಗ್ತಿದೆ ಇಲ್ಲೋ ಈಗ ಪ್ರತಿಯೊಬ್ರು ಯಾರೋ ಯಾರು ಮಾತಾಡ್ತಾರೆ ಈ ಹಂಗೇ ಮಾತಾಡ್ತಾ ಇನ್ನಿ ಯಾರೋ ಹುಡ್ಗ ಒಬ್ಬ ನನ್ ಮನ್ಸು ಅದೇ ಮಾತಾಡ್ದ ಅವ್ರು ಇಟ್ಕೊಂಡ್ರೆ ಕೆಲಸ ಆಗತ್ತೆ ಅನ್ಕೊಂಡು ಅವನೊಂದು ಅವ್ ಹುಡ್ಕ ಸಿಗ್ಲಿಲ್ಲ ನನ್ ಮನೇಲಿ ಕುತ್ಕೊಂಡು ರೀಲ್ ಮಾಡಿದೆ ತಲುಪು ತಲುಪ್ಬೇಕು ಜನರಿಗೆ ಪ್ರಾಮಾಣಿಕ ಬೇಕು ನಾನು ನಾನ್ ಇನ್ನೊಂದು ಹೇಳ್ತೀನಿ ನಾನು ಸಾಕು ಜನ ಈ ಸಿನಿಮಾ ಹೋಗ್ಬಿಟ್ರೆ ಫುಟ್ಪಾತ್ ಬಂದ್ಬಿಡ್ತೀನಿ ನಮ್ ತಾಯಿ ಹೇಳ್ತೀನಿ ಫ್ಯಾಕ್ಟ್ರಿ ಮಾಡಿರೋ ರೈತ ನಾನು ಲಕ್ಷಾಂತ ರೂಪಾಯಿ ಸಂಬಳ ಕುತ್ಕೊಂಡು ಕುತ್ಕೊಂಡ್ರೆ ಐದ್ ಎಕರೆ ಟೊಮೊಟೊ ಈ ಸಿನಿಮಾ ದುಡ್ಡೆಲ್ಲ ಎಲ್ಲ ಬಿಡ್ತೀನಿ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ ನಾನು ದುಡ್ಡಿನ ಭರವಸೆಯಲ್ಲಿ ದುಡ್ಡನ್ನ ದುಡ್ಡು ಕಳ್ಕೊಂಡಿನಿ ಅಂತ ಮಾತಾಡ್ತಿರ್ಲಿಲ್ಲ ಅಲ್ಲಿ ಐದ್ ಎಕರೆ ಜಮೀನಿನ ಒಂದು ಫಸಲು ಸಿನಿಮಾ ಬಜೆಟ್ ಅಷ್ಟೇ ಅದಕ್ಕಿಂತ ಜಾಸ್ತಿ ಏನಿಲ್ಲ ಒಂದ್ಸಾರ ಕೈ ಇಡ್ಬೇಕಷ್ಟೇ ಅದಕ್ಕೆಲ್ಲ ನಾವು ತಯಾರಿಗಳು ಮಾಡ್ಕೊಂಡಿದ್ವಿ ಎಮ್ ಎಸ್ ಗೋಲ್ಡ್ ಮೆಡಲ್ ಓದ್ಕೊಂಡ್ ಬಂದಿದ್ವಿ ನಾವೆಲ್ಲ ಅದಕ್ಕೂ ಇದಕ್ಕೇನೋ ಏನೋ ಸಿನಿಮಾ ಫ್ಲಾಪ್ ಆಗ್ಬಿಟ್ಟ ತಕ್ಷಣ ಬೀದಿಗೆ ಬಂದ್ಬಿಡ್ತೀನಿ ಸುಮಾರು ಜನ ಅಂದ್ರು ಕೆಲವೊಬ್ರು ಮಾತಾಡೋವಾಗ ಈ ಮಾತುಗಳು ಬಂತು ನೀವೇನು ರೋಡ್ ಬಂದ್ಬಿಡ್ತೀರಾ ಈ ಸಿನಿಮಾ ಹೆಂಗಾದ್ರೆ ಹಂಗ ಯಾವ ಕಾರಣಕ್ಕೂ ರೋಡ್ ಬರ್ಬೇಕು ನಾನು ನಾನ್ ಬಂದಿರೋ ರೋಡ್ ಅಂತ ಯಾವ ಕಾರಣಕ್ಕೂ ರೋಡ್ ಬರೋದಿಲ್ಲ ನಾವು ಆ ಯಾವ ಕಾರಣಕ್ಕೂ ಬರೋದಿಲ್ಲ ನಾನ್ ನನ್ನ ಲೈಫ್ ಅಲ್ಲಿ ನನ್ನ ಒಂದು ಬೈಕ್ ಒಂದ್ ಸೈಕಲ್ ಇರ್ಲಿಲ್ಲ ಒಂದು ಅದ್ಭುತವಾದ ಮನೆ ಮುಂದೆ ಒಂದು ಎರಡ್ ಮೂರು ಕಾರ್ಗಳಿದಾವೆ ಮನೆಗಳಿದಾವೆ ಆದ್ರೆ ನಾನು ಹೇಳ್ತಾ ಇರೋದು ಒಂದು ಸೀಮಿತ ಅಂತ ಒಂದಿರುತ್ತೆ ಒಂದು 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 ಸಿನಿಮಾಗ್ ಒಂದು ಒಂದು ಈ ಪಾಯಿಂಟ್ ಅಲ್ಲಿ ಬರ್ಬೇಕು ಈ ಟೈಮ್ ಅಲ್ಲಿ ಬರ್ಬೇಕು ಅಂದ್ರೆ ತುಂಬಾ ಪ್ರಾಮಾಣಿಕವಾದ ಎಫರ್ಟ್ ಆಗಿ ಬರ್ತಾರೆ ನಾನು ನಮ್ಮ ತಂದೆ ಕುಬೇರ ಅಲ್ಲ ನಮ್ಮ ನಮ್ಮ ತಾಯಿ ಅಥವಾ ತುಂಬಾ ಫೈನಾನ್ಷಿಯಲಿ ರಿಚ್ ಬ್ಯಾಕ್ ಗ್ರೌಂಡ್ ಇಂದ ಬಂದವನಲ್ಲ ನಿಮ್ಮೆಲ್ಲ ತರ ನಮ್ಮ ತಂದೆ ತಾಯಿ ಆಸೆ ಆಗಿದ್ದು ಒಂದು ಮೂವತ್ತು ಸಾವಿರ ಸಂಬಳಕ್ಕೆ ಸೇರ್ಕೊಂಡ್ಬಿಟ್ರೆ ಸಾಕು ಗುರು ಇನ್ನು ಅಂತ ಇರ್ತಿದ್ರು ಮೂವತ್ ಸಾವಿರ ನನಗಿದ್ದು ಅಷ್ಟೇ ತೃಪ್ತಿ ವೆಂಕಟಮ್ ಸ್ವಾಮಿ ಹತ್ರ ಹೋಗ್ಬಿಟ್ಟು ಮೂವತ್ ಸಾವಿರ ಸಂಬಳ ಕೊಟ್ಬಿಟ್ಟು ಸಾಕು ಅಂತಂದೆ ಈ ಬಾಲಾಜಿ ಮೋಷನ್ ಪಿಕ್ಚರ್ಸ್ ಅಂತ ಈ ಬ್ಯಾನರ್ ನಂದಲ್ಲ ಹೈದರಾಬಾದ್ ಇಂದ ಯಾರೋ ಪ್ರೊಡ್ಯೂಸರ್ ಬಂದ್ರು ನಾನು ಸಿನಿಮಾ ಮಾಡ್ತೀನಿ ಅಂತ ಪ್ರಾಮಾಣಿಕವಾಗಿ ಹೇಳ್ಬಿಡ್ತೀನಿ ಅದನ್ನು ಹೈದರಾಬಾದ್ ಒಬ್ಬ ಸಿನಿಮಾ ಬಂದ್ರು ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅದ್ಭುತವಾಗಿ ಬರ್ತೀನಿ ನಾನ್ ಮಾಡ್ತೀನಿ ಒಂದು ಬ್ಯಾನರ್ ಹೆಸರು ಮಾಡಿ ಏನ್ ಇಡ್ಬೇಕು ನಮ್ಮ ಮನೆ ಅವರು ಬಾಲಾಜಿ ಅವ್ರ ಹೆಸರಲ್ಲಿ ಒಂದು ಬ್ಯಾನರ್ ರಿಜಿಸ್ಟರ್ ಅಂದ್ರು ಓದೇ ದುಡ್ಡು ಕೊಟ್ಟು ಬ್ಯಾನರ್ ರಿಜಿಸ್ಟರ್ ಮಾಡ್ತಾರೆ ಅದಾದ್ಮೇಲೆ ಫೋನ್ ಎತ್ತದ್ ಬಿಟ್ರು ನಾನು ಅನ್ಕಂಡೆ ದೇವ್ರ್ ಅವ್ರ ಒಬ್ಬನ್ಗೆ ದೇವ್ರಲ್ಲ ನನ್ಗೂ ದೇವ್ರೆ ಅದೇ ಬಾಲಾಜಿ ಬ್ಯಾನರ್ ಹೆಸರ ಇಟ್ಕೊಂಡೆ ನಾನು ನಾನ್ ಯಾಕೆ ಬಿಡಬೇಕು ದೇವ್ರ ಅವ್ರಿಗೆ ದೇವ್ರ ನನಗೂ ದೇವ್ರಲ್ವಾ ಇಷ್ಟೇ ನಂಗ್ ಯಾರೋ ಬಂದ್ರು ಪ್ರಾ ಮಾಡಕ್ ಆಗ್ಲಿಲ್ಲ ಯಾಕೆ ಮಾಡಕ್ ಆಗ್ತಿಲ್ಲ ಸರ್ ನಾನ್ ಮಾಡ್ತೀನಿ ಅಂತ ಮುಂದೆ ತಕೊಂಡು ಮಾಡ್ತಾ ಅಂತ ಸಿನಿಮಾ ಮೆಹಬೂಬ ಈ ಸಿನಿಮಾಗೆ ನಿಮ್ಮೆಲ್ಲರ ಹಾರೈಕೆಗಳು ಸಪೋರ್ಟ್ ತುಂಬಾ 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 ಅದಕ್ಕಿಂತ ತುಂಬಾ ಜಾಸ್ತಿ ಇಂಪಾರ್ಟೆಂಟ್ ಆಗುತ್ತೆ ಗೊತ್ತು ನನಗೆ ವಾರದಲ್ಲಿ ಒಂದಷ್ಟು ಸಿನಿಮಾಗಳು ಬರ್ತಿದಾವೆ ಎಲ್ಲ ಬರ್ತಿದಾವೆ ಸಿನಿಮಾ ಜನ ಥಿಯೇಟರ್ ಗಳಿಗೆ ಬರ್ತಿಲ್ಲ ಅನ್ನುವಂತ ಅರಿವು ನನಗಿದೆ ಸಿನಿಮಾ ನಾವು ಯಾವ್ದೋ ಚಾನಲ್ ತೋರಿಸಿ ರಿಲೀಸ್ ಆದ್ಮೇಲೆ ತಗೊಂತೀವಿ ಅಂತ ಹೇಳ್ತಾರೆ ರಿಲೀಸ್ ಆದ್ಮೇಲೆ ಸಿನಿಮಾ ಥಿಯೇಟರ್ ನಿಲ್ಸ್ಕೊಳ್ಳೋದೇ ಕಷ್ಟ ಇದೆ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು ಯಾವ ಅಮೆಝಾನ್ ಮಾತಾಡೋಣ ಅಂದ್ರೆ ಥಿಯೇಟರ್ ಅಲ್ಲಿ ಫಿಲ್ಲಿಂಗ್ ಮಾಡಿ ಅದಾದ್ಮೇಲೆ ತಗೊತಿನಿ ಅಂತಾರೆ ಫಿಲಿಂಗ್ ಮಾಡಕ್ ಸಿನಿಮಾ ಪ್ರೊಡ್ಯೂಸ್ ಮಾಡಿದಷ್ಟೇ ಕಷ್ಟ ಆಗೋ ವಿಚಾರನೂ ನನ್ಗೆ ಗೊತ್ತು ಬೇರೆ ಯಾವ್ದಾದ್ರು ಚಾನಲ್ ಮಾತಾಡ್ಬೇಕು ಅಥವಾ ಹಿಂದಿ ಡಬ್ಬಿಂಗ್ ರೈಟ್ಸ್ ಮಾಡಬೇಕು ಅಂತಂದ್ರೆ ಒಂದು ನಾಲ್ಕು ಫೈಟ್ ಇದೆಯಾ ಅಂತ ಕೇಳ್ತಾರೆ ನಮ್ದ್ರಲ್ಲಿ ಎರಡು ಫೈಟ್ ಇದೆ ಅನ್ನೋ ವಿಚಾರನ ನನ್ಗೆ ತುಂಬಾ ಚೆನ್ನಾಗ್ ಗೊತ್ತು ತೆಲುಗು ಡಬ್ಬಿಂಗ್ ಮಾಡೋಣ ತಮಿಳ್ ಡಬ್ಬಿಂಗ್ ಮಾಡೋಣ ಮಲಯಾಳಂ ಡಬ್ಬಿಂಗ್ ಎಲ್ಲ ಅಂದ್ರೆ ಶಶಿ ಹೊಸ ಗೊತ್ತಿಲ್ಲ ಸಿನಿಮಾ ಬಗ್ಗೆ ಅಂತ ಅನ್ಕೊಂಡ್ಬಿಟ್ಟರೆ ಹೇಳ್ತಾ ಇದೀನಿ ತೆಲುಗು ಡಬ್ಬಿಂಗ್ ಮಾಡೋಣ ತಮಿಳು ಡಬ್ಬಿಂಗ್ ಮಾಡೋಣ ಮಲಯಾಳಂ ಡಬ್ಬಿಂಗ್ ಮಾಡೋಣ ಒಂದಷ್ಟು ಜನ ಮೀಡಿಯೇಟರ್ ಬರ್ತಾರೆ ಅವರು ನಮ್ಮ ಸಿನಿಮಾನ ಹದಿನೈದು ಇಪ್ಪತ್ತು ಲಕ್ಷಕ್ಕೆ ಮಾರ್ಕೊಡ್ತೀನಿ ಅಂತ ಮೂರು ಲಕ್ಷ ಮುಂದೆ ಇಸ್ಕೊಂಡು ಮತ್ತೆ ಫೋನ್ ಅನ್ನೋ ವಿಚಾರ ಗೊತ್ತು ನಾನು ಮಾಡ್ತಿರೋದು ಈ ಸಿನಿಮಾ ನಿಮ್ಗಳಿಗೋಸ್ಕರ ದಯವಿಟ್ಟು ಥಿಯೇಟರ್ ಗಳಿಗೆ ಬಂದು ಈ ಸಿನಿಮಾನ ನೋಡಿ ಈ ಸಿನಿಮಾ ಐವತ್ತು ಪೈಸೆ ಬರದೇ ಇದ್ರು ಪರವಾಗಿ ಇನ್ನ ಒಂದ್ ಐವತ್ತು ಲಕ್ಷ ಹೋಗ್ಲಿ ಗುರು ಈ ಸಿನಿಮಾನ ನೋಡಿ ಒಂದು ಪ್ರಾಮಾಣಿಕ ಪ್ರಯತ್ನ ಸೋಷಿಯಲ್ ಮೆಸೇಜ್ ಕೊಡುವಂತ ಸಿನಿಮಾ ಇದು ಈಕ್ವಾಲಿಟಿ ಬಗ್ಗೆ ಮಾತಾಡುವಂತ ಸಿನಿಮಾ ಜಾತಿ ಧರ್ಮಗಳ ಬಗ್ಗೆ ಅಲ್ಲ ಪ್ರೀತಿ ಪ್ರೇಮ ಬಗ್ಗೆ ಮಾತಾಡುವಂತ ಸಿನಿಮಾ ಅದ್ಭುತವಾದ ಸಂದೇಶವನ್ನ ಕೊನೆಯಲ್ಲಿ ಕೊಡುವಂತ ಸಿನಿಮಾ ಇದು ಮೆಹಬೂಬಾ ನಿಮ್ಮ ಆಶೀರ್ವಾದ ಆರೈಕೆಗಳು ನನ್ನ ಮೇಲೆ ಇರಬೇಕು ಅಂತ ಥ್ಯಾಂಕ್ ಯು ಜೈ ಹಿಂದ್ ಜೈ ಕರ್ನಾಟಕ ಜೈ ಮೆಹಬೂಬಾ ಇಡೀ ಚಿತ್ರತಂಡಕ್ಕೆ ಸಮರ್ಪಿಸ್ತಾ ಇದ್ದೀವಿ ಗ್ರೂಪ್ ಫೋಟೋ

ನಮ್ಮ ಚಾನಲ್ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ